ದಯಮಾಡಿ ತಾವೆಲ್ಲರೂ ತಮಗಾಗಿರುವಂತಹ ಆಸನಗಳಲ್ಲಿ ಆಸನರಾಗಬೇಕು. ನೀವೆಲ್ಲರೂ ಕೂಡ ಆಯಾ ಇಲಾಖೆಗೆ ಅಹವಾಲುಗಳನ್ನ ಸಲ್ಲಿಸಬಹುದಾಗಿದೆ. ಆ ಇಲಾಖೆಗಳ ಬಳಿಯಲ್ಲಿಯೇ ಮಾನ್ಯ ಮುಖ್ಯಮಂತ್ರಿಗಳು ಆಗಮಿಸಲಿದ್ದಾರೆ. ಮಾಧ್ಯಮ ಮಿತ್ರರು ಕರ್ನಾಟಕದ ಮೂಲೆ ಮೂಲೆಗಳಿಗೆ ಜನಪರವಾಗಿರುವಂತಹ ಈ ಕಾರ್ಯಕ್ರಮವನ್ನ ತಲುಪಿಸುವಂತಹ ನಿಟ್ಟಿನಲ್ಲಿ ಕಾರ್ಯೋನ್ಮುಖರಾಗಿದ್ದಾರೆ, ಸಹಕಾರವನ್ನು ನೀಡ್ತಾ ಇದ್ದಾರೆ, ಜೊತೆಯಾಗಿದ್ದಾರೆ ಬಂಧುಗಳೇ. ಅವರ ಕನಸಿನ ಮಹತ್ತರವಾದಂತಹ ಜನಪರವಾದ, ಜನಹಿತವಾದ, ಜನರ ಶ್ರೇಯಸ್ಸನ್ನ ಬಯಸುವಂತಹ ಕಾರ್ಯಕ್ರಮ ಇದು. ಜನಸ್ಪಂದನೆಗೆ ಆಗಮಿಸಿದ್ದಾರೆ ಬಂಧುಗಳೇ. ದೆಹಲಿಯಲ್ಲಿ ನ್ಯಾಯದ ಪರವಾಗಿ ಕಹಳೆ ಮೊಳಗಿಸಿದ ಮಹಾನ್ ನಾಯಕ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು, ಆರ್ಥಿಕ ದೌರ್ಜನ್ಯದ ವಿರುದ್ಧ ದಿಟ್ಟ ಧ್ವನಿ ಎತ್ತಿದ ಧೀರ ನಾಯಕ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು ಜನಸ್ಪಂದನ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ. ನನ್ನ ಜನ ನನ್ನ ಅಭಿಮಾನ ಎನ್ನುವುದು ಅವರ ಧ್ಯೇಯ. ಜನಪರವಾದ ಕಾರ್ಯಕ್ರಮಗಳೇ ಅವರ ಕನಸು. ಅನ್ನವಿರದ ಹಸುಳೆಗಳ ತಬ್ಬಿ ಅಳುತ್ತಿರುವ ತಾಯಿಯ ಕಂಡಂತವರು ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು. ಆ ಕಾರಣಕ್ಕಾಗಿ ಅಶಕ್ತರ ಪರವಾಗಿ ನಿಂತು ಶಕ್ತಿ ತುಂಬುತ್ತಾ ಅನ್ನಭಾಗ್ಯ ಯೋಜನೆಯನ್ನ ಕೊಟ್ಟು ಅನ್ನರಾಮಯ್ಯ ಆದಂಥವರು ಮಾನ್ಯ ಮುಖ್ಯಮಂತ್ರಿಗಳು ವೇದಿಕೆ ಆಗಮಿಸಿದ್ದಾರೆ. ನಿಮ್ಮೆಲ್ಲರ ಚಪ್ಪಾಳೆಯ ಶುಭ ಗೌರವ ಸಂದಾಯವಾಗಲಿ ಪ್ರೀತಿಯ ಬಂಧುಗಳೇ. ಮಾನ್ಯ ಮುಖ್ಯಮಂತ್ರಿಗಳ ಜೊತೆಯಲ್ಲಿಯೇ ಜನಪರವಾದ ಕೆಲಸಗಳನ್ನ ಮಾಡ್ತಾ ಗ್ರಾಮೀಣ ಭಾಗದ ಜನರ ಅಭಿವೃದ್ಧಿಗಾಗಿ, ಏಳಿಗೆಗಾಗಿ ಅಹರ್ನಿಶೆ ದುಡಿತಾ ಇರುವಂತಹ ಮಾನ್ಯ ಸಚಿವರಾದ ಪ್ರಿಯಾಂಕ್ ಖರ್ಗೆ ಅವರು ಆಗಮಿಸಿದ್ದಾರೆ. ಮಾನ್ಯ ನಗರಾಭಿವೃದ್ಧಿ ಸಚಿವರಾದ ಭೈರತಿ ಸುರೇಶ್ ಅವರು ಕೂಡ ಆಗಮಿಸಿದ್ದಾರೆ. ಎಲ್ಲರತ್ತ ಕೈಬೀಸಿ ನಾನಿದ್ದೇನೆ ನಿಮ್ಮೊಂದಿಗೆ, ನಿಮ್ಮ ಕಷ್ಟಗಳಿಗೆ ಸ್ಪಂದಿಸುವಂತಹ ಕಾರ್ಯಕ್ಕಾಗಿ ನಾನು ಬಂದಿದ್ದೇನೆ ಎನ್ನುವಂತಹ ಆಶಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು.
ಅನುದಾನ ತಾರತಮ್ಯದ ಅನ್ಯಾಯಕ್ಕೆ ಸಿಡಿದು ಐತಿಹಾಸಿಕ ಚಳುವಳಿಯನ್ನ ಮುನ್ನಡೆಸಿದಂತಹ ಮತಿವಂತ ಮುಖ್ಯಮಂತ್ರಿಗಳು ನಮ್ಮೆಲ್ಲರ ಹೆಮ್ಮೆಯ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರು. ನ್ಯಾಯ ನೀತಿ ನನ್ನುಸಿರು ಎಂದೇ ಭಾವಿಸುವಂತ ಭಾವಿಸಿರುವಂತವರು. ಕರ್ನಾಟಕದ ನ್ಯಾಯದ ಕೂಗು ದೆಹಲಿಯಲ್ಲಿ ಅನುರಣಿಸುವ ಹಾಗೆ, ಧ್ವನಿಸುವ ಹಾಗೆ ಇತಿಹಾಸ ಸೃಷ್ಟಿಸಿದ ಸಮರ್ಥ ನಾಯಕ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು. ಜನರಿಂದ ಮೇಲೆ ಬಂದಿರುವಂತಹ ಈ ಸರ್ಕಾರವನ್ನ ಜನಪರವಾಗಿ ಮುನ್ನಡೆಸುವಂತಹ ಇರಾದೆ ಅವರದ್ದು.
ಸರಿ, ಹೋಗ್ಬಿಡೋದು ಒಳ್ಳೇದಲ್ಲ
ಬಡವರ, ನೊಂದವರ, ಶೋಷಿತರ, ಅವಕಾಶ ವಂಚಿತರ ಆಶಾದೀಪವಾಗಿ ಸರ್ಕಾರವನ್ನ ಮುನ್ನಡೆಸ್ತಾ ಇರುವಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳು ನೇರವಾಗಿ ಜನರನ್ನ ಮುಖಾಮುಖಿಯಾಗಿರುವಂತಹ ಈ ಸುಸಂದರ್ಭಕ್ಕೆ ಧಾವಿಸಿ ಬಂದಿದ್ದಾರೆ.
ಕ್ಯಾಬಿನೆಟ್ ನೋಟ್ ಹೋಗ್ಬೇಕು.
ನಿಮ್ಮೆಲ್ಲರ ಅಹವಾಲುಗಳನ್ನ ಅತ್ಯಂತ ಸಮಾಧಾನವಾಗಿ ಆಲಿಸಲಿದ್ದಾರೆ. ಬಂಧುಗಳೇ, ನಿಮ್ಮೆಲ್ಲರ ಸಹಕಾರವಿರಲಿ. ಎಲ್ಲ ಇಲಾಖೆಯ ಉನ್ನತ ಅಧಿಕಾರಿಗಳು ಅತ್ಯಂತ ಸಮರ್ಥವಾಗಿ ಕಾರ್ಯೋನ್ಮುಖರಾಗಿದ್ದಾರೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಮಹತ್ವಾಕಾಂಕ್ಷಿ ಕಾರ್ಯಕ್ರಮ ಸಫಲವಾಗಬೇಕು, ಪ್ರತಿಯೋರ್ವರಿಗೂ ನ್ಯಾಯ ಸಂದಾಯವಾಗಬೇಕು, ಅವರ ಸಮಸ್ಯೆಗಳ ಪರಿಹಾರವಾಗಬೇಕು ಎನ್ನುವಂತಹ ನಿಟ್ಟಿನಲ್ಲಿ ಅತ್ಯಂತ ದಕ್ಷತೆಯಿಂದ ಕೆಲಸ ಮಾಡಲಿಕ್ಕೆ ಸದ್ ಸಿದ್ಧರಾಗಿ ಸನ್ನದ್ಧರಾಗಿ ಬಂದಿದ್ದಾರೆ ಎಲ್ಲ ಇಲಾಖೆಯ ಉನ್ನತ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು.
ಒಂದು ಐದು ನಿಮಿಷ ಮಾತಾಡ್ಬಿಡ್ತೇನೆ ಒಂದು ಐದು ನಿಮಿಷ ಮೊದಲು ಮಾತಾಡಿ ಈ ರೀತಿ ಮಾಡ್ತಾ ಇದ್ದೇವೆ ಇದನ್ನೆಲ್ಲ ಅಂತ ಆಮೇಲೆ ಹೋಗೋಣ ಸರ್. ಕಳೆದ ಸಾರಿ ಒಂದು ಐದು ಮುಕ್ಕಾಲು ಸಾವಿರ ಅರ್ಜಿಗಳು ಬಂದಿತ್ತು, ಎಲ್ಲ ಡಿಸ್ಪೋಸ್ ಮಾಡಿದೀವಿ ನಾವು. ಬಹುಪಾಲ್ ಪಾಸಿಟಿವ್ ಆಗಿದ್ದಾವೆ. ಹಂಗಾಗಿ ಈ ಸಾರಿನೂ ನಾವು ಅದನ್ನ ಅಧಿಕಾರಿಗಳಿಗೆ ಕಟ್ಟುನಿಟ್ಟಿನ.
ಮಹಿಳಾ ಸಬಲೀಕರಣದತ್ತ ದಿಟ್ಟ ಹೆಜ್ಜೆಯನ್ನ ದಾಖಲಿಸಿದ್ದಾರೆ ಶಕ್ತಿ ಯೋಜನೆಯ ಮುಖೇನ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು. ಕರ್ನಾಟಕದ ಅಶಕ್ತ ಮಹಿಳೆಯರಿಗೆ ಆರ್ಥಿಕ ಶಕ್ತಿಯನ್ನ ತುಂಬಿದ್ದಾರೆ ಗೃಹಲಕ್ಷ್ಮಿ ಯೋಜನೆಯ ಮುಖೇನ. ಅಂಧಕಾರದಿಂದ ಬಳಲ್ತಾ ಇರದ ಬಳಲ್ತಾ ಬಳಲ್ತಾ ಇದ್ದಂತಹ ನಮ್ಮ ಎಲ್ಲ ಬಡವರಿಗೆ ಉಚಿತ ಬೆಳಕನ್ನ ಹರಿಸಿ ಗೃಹ ಜ್ಯೋತಿಯನ್ನ ನೀಡಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು. ಯುವ ಜನರಿಗೆ ಆತ್ಮಬಲವನ್ನ ಹೆಚ್ಚಿಸುವಂತಹ ಹಾದಿಯಲ್ಲಿ ಆತ್ಮವಿಶ್ವಾಸವನ್ನ ತುಂಬುವಂತಹ ಮಹತ್ವಾಕಾಂಕ್ಷಿ ಯೋಜನೆ ಯುವ ನಿಧಿಯನ್ನ ಸಾಕಾರಗೊಳಿಸಿದ್ದಾರೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು. ಹಸಿದವರಿಗೆ ಅನ್ನ ಉಣಿಸುವಂತಹ ಯೋಜನೆ ಇದು. ಸಂಕಷ್ಟಗಳನ್ನ ಅರಿತವರು ಮಾತ್ರ ಸಾರ್ವಜನಿಕರ ಹಿತವನ್ನ ಬಯಸುವಂತಹ ಯೋಜನೆಗಳನ್ನ ರೂಪಿಸುವುದು ಸಾಧ್ಯವಾಗುತ್ತೆ. ಸಮಾಜದ ಕಟ್ಟ ಕಡೆಯ ಮನುಷ್ಯನ ಮನುಷ್ಯನ ಕಡೆಗೂ ಕಣ್ಣು ಹಾಯಿಸುವಂತಹ, ಅವರ ಕುಂದುಕೊರತೆಗಳನ್ನ ಆಲಿಸುವಂತಹ ಸಮಾಧಾನಿ, ಜನಪರವಾದಂತಹ ಯೋಜನೆಗಳ ಮುಖೇನ ಸಮಾಜದ ಕಟ್ಟ ಕಡೆಯ ವರ್ಗಕ್ಕೂ ಕಟ್ಟ ಕಡೆಯ ವ್ಯಕ್ತಿಗೂ ಸರ್ಕಾರದ ಯೋಜನೆಗಳು ತಲುಪಬೇಕು, ಅವರು ಸದೃಢರಾಗಬೇಕು ಎನ್ನುವಂತಹ ಇರಾದೆಯನ್ನು ಹೊಂದಿದ್ದಾರೆ ಮಾನ್ಯ ಮುಖ್ಯಮಂತ್ರಿಗಳು. ಸನ್ಮಾನ್ಯ ಮುಖ್ಯಮಂತ್ರಿಗಳು ನಿಮ್ಮೆಲ್ಲರನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇದೀಗ ತಮ್ಮೆಲ್ಲರನ್ನ ಉದ್ದೇಶಿಸಿ ಮಾತನಾಡಲಿದ್ದಾರೆ. ಚಪ್ಪಾಳೆಗಳ ಮುಖೇನ ಬರಮಾಡಿಕೊಳ್ಳೋಣ ಬಂಧುಗಳೇ. ಅವರ ನುಡಿಗಳಿಗಾಗಿ ಆಹ್ವಾನಿಸಿ ಕರ್ನಾಟಕ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ ಸಿದ್ದರಾಮಯ್ಯನವರು.